ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾಳಂತ. ಥೋ, ಥೋ, ಏನು ದೇಶ ಉದ್ಧಾರ ಆಗೋದು ಗುಡಿಯಿಂದನೋ? Who is Lakshmi? It is Julie Lakshmi, Julie Lakshmi.
ಸರ್ಕಾರದ ದೇಶದ್ರೋಹಿಗಳ ರಕ್ಷಣೆಯನ್ನು ಮಾಡ್ತಾ ಇದೆ. ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥವ್ರನ್ನ ಗಡಿಪಾರು ಕೆಲಸವನ್ನ ಯಾವ್ದಾದ್ರು ಮಾಡ್ತಾ ಇದೆ ಅಂದ್ರೆ ಇಂದಿನ ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗುತ್ತೆ ಬಂಧುಗಳೇ. ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾ, ಬಿಲ್ವಿದ್ಯೆ ಬೇಕಿಲ್ಲ, ಮಾತಿನ ಮೂಲಕವೇ ಹೊಡೆತ ಕೊಡುವ ಯೋಗಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕಾಗಿ ಪರಮ ಪೂಜ್ಯರಲ್ಲಿ ಧಾನ್ಯಗಳೊಂದಿಗೆ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಬಸವಾದಿ ಶರಣರ ನೆಲೆ ಬಸವ ಬೀಡು, ಬಸವ ನೆಲೆ, ಬಸವ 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 ಎನ್ನುತ್ತಾ ಬಸವನ ಉಡಿಗೆ ಇಂದು ಧಾನ್ಯಗಳ ಸುರಿಮಳೆಯನ್ನ ನೀಡುವುದರ ಮುಖಾಂತರ ಬಸವ ದಯವಿಟ್ಟು ಎಲ್ಲ ಕಾರ್ಯಕರ್ತರು ಭಕ್ತರು
ಇದು ಎಲ್ಲ ಪರಮ ಪೂಜ್ಯರ ಅಪೇಕ್ಷೆ ಇದೆ.
ಶರಣರ ಬೃಹತ್ ಹಿಂದೂ ಸಮಾವೇಶವನ್ನ ಏನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಂಧುಗಳೇ, ಆತ್ಮೀಯ ಎಲ್ಲ ತಾಯಂದಿಯರೇ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಿಂದೂ ಬಾಂಧವರೇ, ದೇಶಭಕ್ತ ಬಂಧುಗಳೇ, ಸಮಾಜದ ಬಂಧುಗಳೇ, ಈ ದೇಶದ ನೆಲವನ್ನ, ಈ ದೇಶವನ್ನ ಪೂಜಿಸ್ತಕ್ಕಂಥ ಎಲ್ಲ ಯುವಕ ಬಂಧುಗಳೇ, ಈ ಕಾರ್ಯಕ್ರಮ ಇಂದು ನಾವು ಪ್ರಾರಂಭಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ನಾವು ವಚನ ಗಾಯನದೊಂದಿಗೆ ಪ್ರಾರಂಭಿಸ್ತಾ ಇದ್ದೇವೆ. ಈ ವಚನ ಗಾಯನವನ್ನ ಶ್ರೀಮತಿ ಮಂಜುಳಾ ಇಪ್ಪರಿಗೆ ತಂಡದಿಂದ ವಚನ ಗಾಯನ ನೆರವೇರಿಸಿಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಈಗ ಸ್ವಾಗತ ಮಾಡ್ಕೊಳ್ಳೋದ ಈ ಕಡೆ ಬರ್ಬೇಕು ವೇದಿಕೆ ಕಡೆ. ವಿಜಯವಾಡ ಪಾಟೀಲ್ ಅವರು ಇದ್ರಿ ಇಲ್ಲ?
ಎಲ್ಲ ತಾಯಂದಿರು ಮತ್ತು ಹಿರಿಯರು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಬೇಕು, ಅದಕ್ಕೆ ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಉದ್ದೇಶಿಸಿ ಉದ್ಬೋಧನೆಯನ್ನ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಸಮಯದ ಅಭಾವ, ದಯವಿಟ್ಟು ಒಂದು 2-3 ನಿಮಿಷಗಳಲ್ಲಿ ತಮ್ಮ ಭಾಷಣವನ್ನು ಮುಗಿಸಬೇಕು.
ಓಂ ಶ್ರೀ ಗುರುಭ್ಯೋ ನಮಃ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ನಮ್ಮ ಪರಮ ಪೂಜ್ಯ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರ ಅಡಿದಾವರುಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಮಾತೋಶ್ರೀಗಳ ಅಡಿದಾವರುಗಳಲ್ಲಿ ಶತಕೋಟಿ ನಮಸ್ಕಾರ.
ನಾವು ಕಾನೂನಿಗೆ ತಲೆಬಾಗಿದ್ದು, ಕಾನೂನಿನ ಒಂದು ಏನು ರೀತಿ ರಿವಾಜಿತ್ತೋ ಅವರ ಒಂದು ಕಾಲಾವಧಿಯನ್ನ ಪರಮ ಪೂಜ್ಯರು ಅಚ್ಚುಕಟ್ಟಾಗಿ ಅದರದ್ದೇ ಆಗಿರ್ತಕ್ಕಂಥ ಕಾನೂನಿನ ಎಲ್ಲವನ್ನ ನಡ್ಸ್ಕೊಂಡು ಬಂದ್ರು. ನಾನು ಸೋಷಿಯಲ್ ಮೀಡಿಯಾ ಒಳಗಡೆ ಒಂದು ಮಾತನ್ನ ಹಾಕಿದ್ದೆ. ಏನಂತ ಕೇಳಿದ್ರೆ, ರಾಜಕೀಯ ಷಡ್ಯಂತ್ರದಿಂದ ಒಬ್ಬರ ಓಲೈಕೆಗಾಗಿ ಪರಮ ಪೂಜ್ಯರಿಗೆ ನಿರ್ಬಂಧವನ್ನು ಹಾಕಿದಾರಂತ ಹೇಳಿದ್ದೆ. ಅದ್ರೊಳಗೊಬ್ಬ ಪುಣ್ಯಾತ್ಮ ಬಂದ, ಏನು ಹೇಳ್ತಾರಂತ ಕೇಳಿದಾಗ, ಯಾವತ್ತೂ ಜಾತಿ ಜಾತಿಗಳ ನಡುಬರ್ಕ ಬಿರುಕನ್ನ ಮೂಡಿಸ್ತಕ್ಕಂಥ ನಿಮ್ಮ ಕನ್ನೇರಿಯ ಅಜ್ಜ ಅದು ಹೆಂಗ್ ಧರ್ಮ ರಕ್ಷಕ ಆಗ್ತಾನಂತ ಹೇಳಿ ಆ ಹುಚ್ಚಾಪುಗಳಿಗೆ ಈ ಒಂದು ವೇದಿಕೆ ಮುಖಾಂತರ ಅಜ್ಜ ಒಂದು ಮಾತನ್ನ ಹೇಳ್ತಾ ಇದ್ರು. ಏನಂತ ಕೇಳಿದಾಗ, ಧರ್ಮಕ್ಕಾಗಿ ಎದ್ದು ನಿಲ್ಲೋಣ, ಧರ್ಮವನ್ನ ಒಡೆಯುವರ ಬಗ್ಗನ್ನ ಬಡಿಯೋಣ. ಇನ್ನು ಮುಂದಿನದಾಗಿ ಏನನ್ನ ಹೇಳ್ತಾನೆ ಅಜ್ಜ ಅಂತ ಕೇಳಿದಾಗ, ಅಲ್ಲಮ್ಮ ಅಕ್ಕ ಬಸವಣ್ಣ.